ರೋಟರಿ ಅಂತಾರಾಷ್ಟ್ರೀಯ ಜಿಲ್ಲಾ 3191 ಮತ್ತು 3192, ರೋಟರಿ ಭಾರತಿನಗರ ಸೆಂಟ್ರಲ್, ಮದ್ದೂರು ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಮನ್ಮುಲ್, ಹಾಲಹಳ್ಳಿ ಪಶು ಚಿಕಿತ್ಸಾಲಯ, ಕೃಷಿ ಪತ್ತಿನ ಸಹಕಾರ ಸಂಘ, ಎಸ್ಐ ಹೊನ್ನಲಗೆರೆ ಗ್ರಾಮ ಪಂಚಾಯತ್ ವತಿಯಿಂದ ಫೆಬ್ರವರಿ 14ರಿಂದ 16ರವರೆಗೆ ರೋಟರಿಯ ನಡೆ ಹಳ್ಳಿಯ ಕಡೆ ಘೋಷವಾಕ್ಯದೊಂದಿಗೆ ರೋಟರಿ ಹಳ್ಳಿ ಹಬ್ಬ ಆಯೋಜಿಸಲಾಗಿದೆ ಅಂತ ರೋಟರಿ ಭಾರತಿನಗರ ಸೆಂಟ್ರಲ್ನ ಅಧ್ಯಕ್ಷ ಶಶಿಕುಮಾರ್ ಎಸ್ಕೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೋಟರಿ ಹಬ್ಬ ಕಾರ್ಯಕ್ರಮವು ಪ್ರತಿದಿನ ಬೆಳಗ್ಗೆ 9ರಿಂದ 5 ಗಂಟೆಯವರೆಗೆ ನಡೆಯಲಿದೆ. ಫೆಬ್ರವರಿ 14ರಂದು ಬೆಳಗ್ಗೆ 10ರಿಂದ ಸಂಜೆ 4ರವರೆಗೆ ಶೌಚಾಲಯ ಶುದ್ಧಿ ಸಾಮಗ್ರಿ, ಸ್ಯಾನಿಟರಿ ಪ್ಯಾಡ್ ವಿತರಣೆ, ಹೆಣ್ಣು ಮಕ್ಕಳ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಮಾರ್ಗದರ್ಶನ, ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮವು ಮೆಣಸಗೆರೆ ಗ್ರಾಮದ ಜ್ಞಾನಮುದ್ರಾ ವಿದ್ಯಾಮಂದಿರ, ಚಿಕ್ಕ ಅರಸಿನಕೆರೆ, ಭಾರತಿ ನಗರ, ಮಾರ್ಗನಹಳ್ಳಿ, ಮಾದರಹಳ್ಳಿ, ಕ್ಯಾತಘಟ್ಟ, ಕಾಡುಕೊತ್ತನಹಳ್ಳಿ, ಮಡೇನಹಳ್ಳಿ ಪ್ರೌಢಶಾಲೆಯಲ್ಲಿ ನಡೆಯಲಿದೆ ಎಂದರು. ಫೆಬ್ರವರಿ 15ರಂದು ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಹೊಂದಿರುವ ಖ್ಯಾತ ವೈದ್ಯೆ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್ ಅವರಿಂದ ಮೆಣಸಗೆರೆ ಗ್ರಾಮದ ಜ್ಞಾನಮುದ್ರಾ ವಿದ್ಯಾಮಂದಿರ ಪ್ರೌಢಶಾಲಾ ಆವರಣದಲ್ಲಿ ಶಾಲಾ ಮಕ್ಕಳು ಹಾಗೂ ಪೋಷಕರಿಗೆ ಮಾನಸಿಕ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ಫೆಬ್ರವರಿ 16ರಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಭಾರತಿ ನಗರದ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ನೆರವೇರಲಿದೆ ಅಂತ ವಿವರಿಸಿದರು.
ನಾವು ರೋಟರಿ ಭಾರತೀನಗರ ಸೆಂಟ್ರಲಿಂದ ಸುಮಾರು 40 ವರ್ಷದಿಂದ ರೋಟರಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಸುತ್ತಮುತ್ತಲ ಗ್ರಾಮಗಳ ಸ್ಕೂಲ್ ಮಕ್ಕಳಿಗೆ ಸ್ಕೂಲಿಗೆ ಬೇಕಾದಂಥ ಪರಿಕರಗಳನ್ನು ನೀಡಿಕೊಂಡು, ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಡೆಸ್ಕೊಂಡು, ಹಾಗೆ ವೆಟರ್ನರಿ ಕ್ಯಾಂಪ್ಗಳನ್ನು ಮಾಡಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಬರ್ತಾ ಇದ್ದೀವಿ. ಆ ಭಾಗವಾಗಿ 4 ವರ್ಷದಿಂದ ನಾವು ಹಳ್ಳಿ ಹಬ್ಬ ಅಂಥೇಳಿ ರೋಟ್ರಿ ನಡೆ ಹಳ್ಳಿಯ ಕಡೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ಕೊಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಿರಂತರ 3 ದಿನಗಳಿರುತ್ತೆ. ಈ ಕಾರ್ಯಕ್ರಮದಲ್ಲಿ ಮೊದಲನೇ ದಿವಸ ಚಿಕ್ಕರಸಿನಕೆರೆಯಲ್ಲಿ ಉದ್ಘಾಟನೆ ಆಗುತ್ತೆ. ಚಿಕ್ಕರಸಿನಕೆರೆ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಉದ್ಘಾಟನೆ ಆದ ನಂತರ ಒಂದೇ ಏಕಕಾಲದಲ್ಲಿ 10 ಶಾಲೆಗಳಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಮಕ್ಕಳಿಗೆ ಸ್ಪೋರ್ಟ್ಸ್ ಕಿಟ್ಗಳು, ಹೆಣ್ಮಕ್ಳಿಗೆ ನ್ಯಾಪ್ಕಿನ್ಸ್ಗಳು, ಮತ್ತು ಒಂದು ಕೆಲವು ಶಾಲೆಗಳಿಗೆ ವಾಟ್ರ್ ಫಿಲ್ಟರ್ಗಳು, 4 ಸ್ಕೂಲ್ಗಳಿಗೆ ವಾಟ್ರ್ ಫಿಲ್ಟರ್ಗಳು 60 ಲೀಟ್ರ್ ಕೆಪಾಸಿಟಿ ಇರುವಂಥದ್ದು, ಹಾಗೂ ಸೈನ್ಸ್ ಲ್ಯಾಬ್ಗೆ ಬೇಕಾದಂಥ ಸೈನ್ಸ್ ಕಿಟ್ಗಳು, ಮತ್ತು ಕೆರಿಯರ್ ಗೈಡೆನ್ಸು ಮತ್ತು ರೈಲಾ ಪ್ರೋಗ್ರಾಮ್ ಅಂತೇಳಿ ಇಷ್ಟು ಕಾರ್ಯಕ್ರಮಗಳನ್ನು ಏಕಕಾಲದಲ್ಲಿ ನಡೆಸ್ತೀವಿ. ITI ಕಾಲೇಜಿನ ವಿದ್ಯಾರ್ಥಿಗಳಿಗೆ ಫೈನಾನ್ಷಿಯಲ್ ಲಿಟ್ರಸಿ ಪ್ರೋಗ್ರಾಮ್ ಮಾಡ್ತೀವಿ. ಹಾಗೆ ಸಂಜೆ ಈವ್ನಿಂಗ್ ಅದೇ 14ನೇ ತಾರೀಕು ಸಂಜೆ ಕ್ಯಾತ್ಕಟ್ಟ ಗ್ರಾಮದಲ್ಲಿ ಹಳ್ಳಿ ಹಬ್ಬದ ಹಳ್ಳಿ ಸಂಭ್ರಮ ಅಂತ ಹೇಳಿ ಮಾಡ್ತೀವಿ ಕಾರ್ಯಕ್ರಮನ. ಇದರಲ್ಲಿ ಕೋಲಾಟ, ಪೂಜಾ ಕುಣಿತ, ಮತ್ತು ದೊಣ್ಣೆ ವರಸೆ, ಹಾಗೆ ಮಹಿಳೆಯರಿಗೆ ರಂಗೋಲಿ ಕಾಂಪಿಟೇಷನ್ನು, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ನು, ಹಾಗೆ ಎತ್ತಿನ ಗಾಡಿ ಶೃಂಗಾರ ಮಾಡಿರುವಂಥದ್ದಕ್ಕೆ ಬಹುಮಾನಗಳು, ಇಷ್ಟು ಕಾರ್ಯಕ್ರಮಗಳನ್ನು 3 ಜನ ರೈತರಿಗೆ ಸನ್ಮಾನ, ಹಾಗೆ 3 ಜನ ಬೆಸ್ಟ್ ಟೀಚರ್ಸ್ಗೆ ಸನ್ಮಾನ, 3 ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಮತ್ತು ಆಟೋಟದಲ್ಲಿರುವಂಥ 3 ಮಕ್ಕಳಿಗೆ ಸನ್ಮಾನ, ಇಷ್ಟು ಕಾರ್ಯಕ್ರಮಗಳಿರುತ್ತೆ ಮೊದಲನೇ ದಿವಸ. ಎರಡನೇ ದಿವಸ ಮೆಣಸ್ಕೆರೆ ಗ್ರಾಮದ ಜ್ಞಾನಮುದ್ರಾ ವಿದ್ಯಾಸಂಸ್ಥೆಯಲ್ಲಿ ಮೆಂಟಲ್ ಹೆಲ್ತ್ನೆಸ್ ಪ್ರೋಗ್ರಾಮ್ ಮತ್ತು ವುಮನ್ ಎಂಪವರ್ಮೆಂಟ್ ಪ್ರೋಗ್ರಾಮ್ ಇರುತ್ತೆ. ಜೊತೆಗೆ ಮಧ್ಯಾಹ್ನ, ಅದೇ ದಿನ ಮಧ್ಯಾಹ್ನ ಕರಡ್ಕೆರೆ ಗ್ರಾಮದಲ್ಲಿ ರೈತರಿಗೆ ತೆಂಗಿನ ಗಿಡಗಳ ವಿತರಣೆ ಇರುತ್ತೆ. ಬೇವಿನೆಣ್ಣೆ ಮತ್ತು ತೆಂಗಿನ ಗಿಡಗಳ ಎರಡು ವಿತರಣೆ ಇರುತ್ತೆ. ರೈತರಿಗೆ ಗೊಬ್ಬರದ ಬಗ್ಗೆ ಮತ್ತು ಕೀಟನಾಶಕಗಳ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಇರುತ್ತೆ. ಹಾಗೆ ಪ್ಲಾಸ್ಟಿಕ್ ಮುಕ್ತ ಬಗ್ಗೆ ಮಾತುಕತೆ ಇರುತ್ತೆ. ಮೂರನೇ ದಿವಸ ಭಾರತೀ ನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾನುವಾರ ಸರ್ಕಾರಿ ಆಸ್ಪತ್ರೆ ಕ್ಯಾಂಪಸಲ್ಲಿ ಬೃಹತ್ ಆರೋಗ್ಯ ಮೇಳ ಇರುತ್ತೆ. ಇದರಲ್ಲಿ ಆಯುಷ್ ಇಲಾಖೆ ಮಂಡ್ಯ, ಕಿದ್ವಾಯಿ ಸ್ಮಾರಕ ಗಂಥಿ ಆಸ್ಪತ್ರೆ ಕ್ಯಾನ್ಸರ್ ಇನ್ಸ್ಟಿಟ್ಯೂಟು ಮತ್ತು ಜಿ ಮಾದೇಗೌಡ ಆಸ್ಟ್ರಾ ಹಾಸ್ಪಿಟ್ಲ್ ಅವರ ಸಹಯೋಗದಲ್ಲಿ ಥೈರಾಯ್ಡ್ ಉಚಿತ ತಪಾಸಣೆ ಹಾಗೂ ECG ಮತ್ತು ಕ್ಯಾನ್ಸರ್ ತಪಾಸಣೆ, ಹಾಗೆ ಹೆಂಗಸರಿಗೆ ನ್ಯಾಪ್ಕಿನ್ ವಿತರಣೆ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳಿರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಎಚ್ ಮರಿಸ್ವಾಮಿ, ಮಾಜಿ ಅಧ್ಯಕ್ಷ ನಂದೀಶ್ ಕೃಷ್ಣ ಹಾಜರಿದ್ದರು.